ರೂಪಾಯಿ ನಾಲ್ಕುನೂರ ಐವತ್ತು. ಎರಡುನೂರು, ಎರಡುನೂರು ಐವತ್ತು, ನಾಲ್ಕುನೂರ ಐವತ್ತು. ರೂಪಾಯಿ ಆರುನೂರ ಇಪ್ಪತ್ತು. ಐನೂರು, ಒಂದುನೂರು ಇಪ್ಪತ್ತು, ಆರುನೂರ ಇಪ್ಪತ್ತು.
ಮತ್ತು ಬೇರೆ ರೀತಿಯಾಗಿ ತೋರಿಸು.
ಎರಡುನೂರು, ಎರಡುನೂರು, ಎರಡುನೂರು ಇಪ್ಪತ್ತು, ಆರುನೂರ ಇಪ್ಪತ್ತು.
Very good.
ರೂಪಾಯಿ ಮುನ್ನೂರ ಐವತ್ತೈದು. ಎರಡುನೂರು, ಒಂದುನೂರು ಐವತ್ತು, ಐದು, ಮುನ್ನೂರ ಐವತ್ತೈದು. ರೂಪಾಯಿ ಒಂಬೈನೂರ ನಲವತ್ನಾಲ್ಕು. ಐನೂರು, ಎರಡುನೂರು, ಎರಡುನೂರು ಇಪ್ಪತ್ತು, ಇಪ್ಪತ್ತು, ಎರಡು, ಎರಡು. ರೂಪಾಯಿ ಒಂಬೈನೂರ ನಲವತ್ನಾಲ್ಕು. ರೂಪಾಯಿ ಎಂಟುನೂರ ಮೂವತ್ತು. ಐನೂರು, ಎರಡುನೂರು, ಒಂದುನೂರು ಇಪ್ಪತ್ತು, ಹತ್ತು. ರೂಪಾಯಿ ಎಂಟುನೂರ ಮೂವತ್ತು. ರೂಪಾಯಿ ಐನೂರ ಅರವತ್ತೇಳು. ಐನೂರು, ಐವತ್ತು, ಹತ್ತು, ಐದು, ಎರಡು. ಐನೂರ ಅರವತ್ತೆರಡು, ಐನೂರ ಅರವತ್ತೇಳು. ರೂಪಾಯಿ ಎರಡುನೂರ ಎಂಬತ್ತೊಂದು. ಎರಡುನೂರು ಐವತ್ತು ಇಪ್ಪತ್ತು ಒಂದು. ರೂಪಾಯಿ ಎರಡುನೂರ ಎಂಬತ್ತೊಂದು. ರೂಪಾಯಿ ಮುನ್ನೂರ ಎಪ್ಪತ್ನಾಲ್ಕು. ಎರಡುನೂರು, ಒಂದುನೂರು ಐವತ್ತು, ಇಪ್ಪತ್ತು, ಎರಡು, ಎರಡು. ರೂಪಾಯಿ ಮುನ್ನೂರ ಎಪ್ಪತ್ತು.
ಬೇರೆ ರೀತಿಯಾಗಿ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿನ ತೋರಿಸು.
ಎರಡು, ಒಂದುನೂರು, ಒಂದುನೂರು, ಒಂದುನೂರು ಐವತ್ತು, ಇಪ್ಪತ್ತು ಎರಡು ಎರಡು ಮುನ್ನೂರ ಎಪ್ಪತ್ನಾಲ್ಕು.
Very good.